Hi guys, welcome back to the channel. ಇವತ್ತು ಮನೆಗೆ ಸ್ವಲ್ಪ ಸಿಮೆಂಟ್ ಎಲ್ಲ ತಗೊಬರೋದಿದೆ. ನನ್ನ ಭಾವನ ಪಿಕಪ್ಪಲ್ಲಿ ತಗೊಬರ್ತಾ ಇದ್ದಾರೆ. ಬಟ್ ಇಲ್ಲಿ ರೋಡ್ ಯಾವ ಥರ ಇದೆ ಅಂತಂದರೆ ಅಲ್ಲಿ ಪಿಕಪ್ ಹತ್ತುತ್ತಾ ಇಲ್ವೋ ಅನ್ನೋದೇ ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀವಿ. ನೋಡಬೇಕು ನಿಮಗೆ ರೋಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು. ಇದು ಆ್ಯಕ್ಚುಲಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರುವಂಥ ರೋಡು. ಬಟ್ ಇದು ರೋಡ್ದು ಪರಿಸ್ಥಿತಿ ಯಾವ ಥರ ಆಗಿದೆ ಅಂತಂದರೆ ಚಿಂತಾಜನಕವಾಗಿದೆ. ಮಳೆ ಅಲ್ವಾ, ಮಳೆಗಾಲದಲ್ಲಂತೂ ರೋಡಲ್ಲೆಲ್ಲ ಬರೋಕ್ಕೆ ಆಗಲ್ಲ, ಹತ್ಕೊಂಡು ಹೋಗ್ಬೇಕು ಹಿಂಗೆ.
ಇಲ್ಲೇನು ನೋಡ್ತಿದ್ವಿ ನಾವು, ಇದು ಊರಿಗೆ ಸಂಬಂಧಪಟ್ಟಿರುವಂತಹ ಕರಂಗಲ್ಲು ಉಳ್ಳಾಕುಲು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರುವಂತಹ ಮೇನ್ ರೋಡೇ ಇದು. ಪ್ರತಿ ವರ್ಷ ಕೂಡ ನೆರೆಕೆರೆ ಮನೆಯವರೆಲ್ಲ ಫಂಡ್ ಕಲೆಕ್ಟ್ ಮಾಡಿಬಿಟ್ಟು ಈ ರೋಡ್ನ ರಿಪೇರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವಿಷಯನ ಗ್ರಾಮ ಪಂಚಾಯತ್ ಅವರ ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಯಾವುದೇ ರೀತಿಯ ಆ್ಯಕ್ಷನ್ ತಗೊಂಡಿಲ್ಲ ಇವರು. ಜಾಸ್ತಿ ಬೇಡ, ಅಟ್ಲೀಸ್ಟ್ ಒಂದು 100 ಮೀಟರ್ ಕಾಂಕ್ರೀಟ್ ವ್ಯವಸ್ಥೆ ಮಾಡಿದ್ರು ಕೂಡ ಇಲ್ಲಿ ಓಡಾಡೋ ಥರ ಆಗುತ್ತೆ.
ಸೊ ಗೈಸ್, ಇದು ನೋಡಿ ನಮ್ಮ ಜೀಪು. ಸಪೋಸ್ ಏನಾದ್ರು ಪಿಕಪ್ ಏನಾದ್ರು ಲೋಡ್ ಜಾಸ್ತಿ ಆಗಿ ಇಲ್ಲೇನಾದ್ರು ಹತ್ತಕ್ಕಾಗಿಲ್ಲ ಅಂತಂದರೆ ಲೋಡ್ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಇದರಲ್ಲೂ ಅದರಲ್ಲಿ ಎರಡರಲ್ಲೂ ತಗೊಂಡೋಗೋದು. ಇದು ಆ್ಯಕ್ಚುಲಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರುವಂತಹ ರೋಡ್. ಬಟ್ ಗ್ರಾಮ ಪಂಚಾಯತಿಯಿಂದ ಯಾವುದೇ ರೀತಿಯ ಅನುದಾನ ಇದುವರೆಗೂ ಕೂಡ ಸಿಕ್ಕಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಸುಳ್ಯ ತಾಲೂಕಿನ ದೇವಚಳ್ಳ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿರುವಂತಹ ರೋಡ್ ಇದು.
ನಾನು ಮಾತಾಡೋ ಯಾವ ವಿಷಯಗಳು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಅಕಸ್ಮಾತ್ ಯಾರಿಗಾರ ಅರ್ಥ ಆದ್ರೂ ಅವನು ಪಕ್ಕದವ್ನು ಹೇಳಲ್ಲ.
ಹಾಂ ಹಾಂ,
ಅರ್ಧ ಬ್ಯಾಗ್ ಖಾಲಿ ಮಾಡಿಟ್ಟಲ್ಲ ಇವರೇ.
ಹೆಂಗುಟ್ಟು
ಐಫೈ
ಅಲ್ಲ, ಹಿಂಗೆ ಬಂದರೆ ಒಂದಷ್ಟು ಸ್ಟ್ರೈಟೇ ಹೋಗಷ್ಟೇ, ಮತ್ತೆ ಹತ್ತನ ಬಂದರೆ ಗಾಡಿಗೆ ಬಿಟ್ಟಾರೆ ಅಲ್ಲ ಹಾಕಿಲ್ಲ, ಅದು ಹಿಂಗೆ ಟರ್ನ್ ಹಾಕೋಣ.
ಆತನ ಮುಂದೆ ಹಾಕಿಲ್ಲ, ಅದ ಹಾಕಿಲ್ಲ.
ಮುಂದೆ ಹೋಗಿ ಇಲ್ಲಿಂದ ರಿವರ್ಸ್ ಬಿಟ್ಟು ಭಾರಿ ಹೊಡಿ ಮಾಡಿ ಹಾಕೊಳ್ಳಪ್ಪ.
ಏ ಇದು ಯಾರು ಮಾಡು ಈ ನಮ್ನಿ ಮಾಡಿದ್ದು?
ಇಲ್ಲಿ ಬಂದು ಹಿಂಗೆ ಬಂದು ಕಟ್ಟಾಕ ಗಾಡಿ ಹಿಂಗೆ ಅದಲ್ಲ, ಆ ಗಾಡಿ ಸಿಕ್ಕರೆ
ಎಂತ ಮಾಡೋಂಗಿಲ್ಲ ಗಾಡಿ.
ಬರ್ತದೆ.
ಇಲ್ಲ, ಅವನು ಇದಲ್ಲಿ ಪುಡೀರ್ ಪುಡೀರ್ ಮತ್ತೆ ಹತ್ತಿ ಹೋದ ಆತ.
ಹ್ಮ್.
ಇಲ್ಲಿಂದಲೇ ಡೀಪ ತಕಂದ್ರೆ ಕೇಳಿಕಿಲ್ಲ ಅದ.
ಹಾ, ಅದು ಇಲ್ಲಿ ಮತ್ತು ಕೆಸರಲ್ಲ.
ಹ್ಞೂ.
ಇಲ್ಲಿ ಜಾರ್ದೆ.
ಹೌದು, ಇಲ್ಲ ಮುಟ್ಟ ಮಾತ್ರ ನಮ್ಗೆ.
ಇಲ್ಲಿ ಒಂದು ಉಪಾಯ ಉಂಟು. ಒಣಗುರು ಗೋಣಿ ಇಲ್ಲ ಅಲ್ಲ? ನಿಮ್ಮ ಗಾಡಿಲಿ ಗೋಣಿ ಇತ್ತು, ಒಣಗುರು ಗೋಣಿ, ಬಕ್ಕನ ಗೋಣಿ, ಬಕ್ಕನ ಗೋಣಿ ಇದ್ರೆ ಸಾಕು.
ಇಲ್ಲ ಇಲ್ಲ ಅಲ್ಲ, ಬಾರಿ ಬಲ ಮಾಡಬೇಡ.
ಮಾಡಬೇಡ ಮಾಡಬೇಡ.
ಇದು ಚರಳ ಹಾಕಿರ ಅದು.
ಚರ್ಲಾಕಿರ ಅದು. ಅದು ಕಟ್ಟಾಗಿ ಹೊಡೆದಾರ ಉಂಟಲ್ಲ ಎಲ್ಲರೂ ಇದ್ದಲ್ಲಿ ನಿಂತ್ಕೊಂಡು ಎಲ್ಲ ಹೇಳಿ ಚೂರು ಮೂವ್ ಮಾಡಿ ಮಾ.
ಸಾಕು ಸಾಕು,
उतरा का जीप ले, पूरा आदमी आके जीप में बैठेगा।
ತಿರ್ಗಿಸ್ಬೇಡ ತಿರ್ಗಿಸ್ಬೇಡ. ಹೋತುಟ್ಟು ಹೋತುಟ್ಟು. ಹಾಂ,
ಸ್ಟೇರಿಂಗ್ ಫುಲ್ ಹತ್ತ ಹೊಡ್ದ ನಿನ್ನ ಫ್ರಂಟ್ ವೀಲ್ ಅಡ್ಡ ಇತ್ತು, ನಾ ಅದಕ್ಕೆ ಹಿಂಗೆ ಹೊಡ್ಕೊಂಡೆ ಹೊಡ್ದೆ.
ಹೌದು, ಇಲ್ಲ ಅದು ಅಡ್ಡ ನಿಟ್ಟ ತಿರುಗಿಸೋಕಷ್ಟೇ ಮಾ.
ಅದು ಹಂಗಲ್ಲ, ಆದ್ರೆ ಅಲ್ಲಿ ಆ ಮೂವ್ ಆಗೋ ಹೊತ್ತಿಗೆ ಹಿಂಗೆ ಅಡ್ಡ ಇತ್ತು, ಹಂಗಾಗಿ ಹಾಕಿದ್ದು.
ಹಾ, ಹಿಂಗೆ ಅದು ಅಡ್ಡ ತಿರುಗಿದೊಮ್ಮೆ ಕೈಯಿಂದ ಜಾರದು.
ಹೌದೌದು,
ಅದು ಇದರಲ್ಲಿ ಫೋರ್ ಇಲ್ಲ ಇದ್ದರೆ ಅದೇ ಬಂಗ
ಚೈನ್ ಬೇಕಾದ್ರೆ ಇದಕ್ಕೆ ಹಾಕಿ ಜೀಪಲ್ಲಿ.
ಅದು ಹೊಡ್ಕಕ್ಕೆ.
ಅದಾಗಲ್ಲ, ಕೇಳ್ದಂಗೆ ಕೇಳ್ದಲ್ಲ ಯಾರ್ದಲ್ಲ.
ಹೇಳ್ದಂಗೆ ಕೇಳ್ದೆ. ಮತ್ತೆ ಪವರ್ ಸ್ಟೇರಿಂಗ್ ಆದ್ರ ಅತ್ತೆ ಇಟ್ಟ ಹೊಡ್ಕಂಗೆಲ್ಲ ಆಯ್ಕಾದೆ.
ಹೌದು,
ಮತ್ತೆ ಇದರಲ್ಲಿ ಭಾರಿ ಪಾಸೆ ಸಿಕ್ಕಿದ್ಲ, ಅಲ್ಲಿ ಅಡಿಗೆ ಸ್ವಲ್ಪ ಗಟ್ಟಿ ಸಿಕ್ಕಿದ್ದು.
ಏನಿಲ್ಲ, ಇದಕ್ಕೆ ಕಲ್ಲೇ ಹಾಕೋಬೇಕು, ಬೇರೆ ದಾರಿ ಇಲ್ಲ.
ಓ ಇಲ್ಲಿ ಮಾತ್ರ ಜಾಸ್ತಿ ಸ್ಲಿಪ್ ಅದು.
ಅಲ್ಲಿ ಹೊಂಡಲ್ಲ, ಅಲ್ಲಿ ಫುಲ್ ಕುದ್ದದೆ ಗಾಡಿ.
ಹೌದು.
ಅದೇ ನಿನ್ನೆ ಅವು ಒಂದು ಎಷ್ಟು ಹೊತ್ತು ಮತ್ತೆ ಇವು ಬಂದು ಅತ್ತ ಹೊಟ್ಟೆ ಒಂದಾಗಲ್ಲ ಅದೇ ಪೊಯ್ಯೆ ಬಂದು.
ಹಾ, ಅದೇ ಅದೇ ಐಡಿಯಾ ಎಲ್ಲಾರು ಹಾಕಿಲ್ಲ ಅಂತ.
ಅತ್ತ ಏನ ಅವಂದಲ್ಲಿ ಒಮ್ಮೆ ಬಂದದ್ದು ಮಾತ್ರ ಪಾಸ್ ಅದು, ಇಲ್ಲಿಂದಲೇ ತಿರುಗಿಟ ಒಂದೇ.
ಹಾ,
ಇನ್ನು ಇದರಲ್ಲಿ ಬರುವಂತದ್ದು ಬಾಕಿಲ್ಲ, ಎಲ್ಲ ಜಾರಿ ಹತ್ತ ಗೊತ್ತಾರೆ ಅವಂಗ ಹತ್ತ.
ಹಾಕಿಲ್ಲ, ಜಾರಿ ಹತ್ತಂದ್ರೆ ಎಂತ ಮಾಡುವಂಗಿಲ್ಲ ಮತ್ತೆ.
ಹೌದು,
ಅಷ್ಟಕ್ಕೆ ಹೋದ್ರೆ ಏನ್ ಮಾಡೋಂಗಿಲ್ಲ ಗಾಡಿನೇ.
ಮತ್ತೆ ಹೊಂಡ ಅಲ್ಲ.
ಇಲ್ಲಿ ಟರ್ಪಲ್ಲಿ ನಾಚಲ್ಲಿ ಟರ್ಪಲ್ಲಿ ತುಲ್ದು ಆಮೇಲೆ ಉಜ್ಜಿದ್ದು ನಿಂಗೆ ಕೈನ ಇಲ್ಲಿಗೆ ಒಂದು ಅಲ್ಲ ಅಲ್ಲ ಹೇಳ್ದೋ ಅಲ್ಲ ಹಂಗೆಲ್ಲ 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 ಮಿಲ್ಲರ್ನ ಐಕೆ ಕಟ್ಟಿ ಈಕೆ ಬುಳ್ಳಿ ಕಟ್ಟಿ ಅಂತ ಹೇಳಿ
ಬೋ ಮತ್ತೆ ಎಂತಾರ ಪಂಚಾಯತ್ ನಾವು ಬಂದು ದುಡ್ದುಲೆ ಇಲ್ಲಿನವರೇ ದುಡ್ಡಕ ಅಲ್ಲ ನೀವು ಹೇಳಿ ಅಲ್ಲ ಈಗ ಒಂದ್ ಎರಡು ಲೋಡ್ ಚರ್ಲ ಹಾಕಿಲ್ಲ ಇಷ್ಟೇ ಬಂಗ ಬಾಕಿಲ್ಲ. ಅರಪ್ಪ ಹೇಳಿ ಮತ್ತೆ ಇವು ಕುದ್ದಲ್ಲ ಪುರ.
ಬುಳ್ಳಿ ಕಟ್ಟಕಲ್ಲ ಏ
ಏ ಅರಪ್ಪ ಕಟ್ಟಿ ಅಲ್ಲ ಇತ್ತರ ದೂಡ ಎಲ್ಲೋ ಭೂತ
ಹಾ
ಹೌದು, ದೂಡಕ್ಕಷ್ಟೇ.
ಹಿಂದಿಂದ ಅಲ್ಲ
ಹೌದು, ಅಲ್ಲೇ ಮುಟ್ಟ ಜನ ಅವಳಲ್ಲ ನೂಕು ನುಕ್ಕೆ ಕಲ್ಲು ಕೊಟ್ಟು ಮಿಲ್ಲರ್ನ ತಗೊಂಡು ಹೋಯ್ತಾ
ಎಲ್ಲೋ ದೂಡ್ರ ಬಾಕಿಲ್ಲ ಅಲ್ಲ ಇಲ್ಲಿ ಹತ್ತಿಕ್ಕಿಲ್ಲ ಇಲ್ಲಿವರೆಗೆ ಬಾಕಿ ಇಲ್ಲ ಮಿಲ್ಲರ್ ಮತ್ತೆ ಇಲ್ಲಿಂದ ಪಿಕಪ್ ಹೇಳ ಬಳ್ಳಿ ಎಲ್ಲೋ ದೂಡಂ ಬನ್ನಿ.
ಇದ್ರಲ್ಲಿ ಬಾದ
ಇಲ್ಲವೋ ಇಲ್ಲ.
ಇಲ್ಲಿ ಕಾಲೇನಿಲ್ಲ ಪುಣ್ಯಾತ್ಮ.
ಹ್ಞೂ
ಬುಡಿ ಮರೆ ಒಬ್ಬ ಬಿಟ್ರೆ ಅಡಿಗೆ ಹಾಕಿಲ್ಲ ಚರ್ಚ.
ಏ ಹಂಗೆ ಬೆಳಿಗ್ಗೆ ಬೆಳಿಗ್ಗೆ ಬೇಡ. ನಾವು ನೂಕೆ ಹತ್ತಿರ ಗ್ರೇಟ್, ಇದರ ನೂಕೆ ಹತ್ತಿರ ನಾವು ಗ್ರೇಟ್.
ಹಿಂದೆ ಬಂದರೆ ಯಾವ ಗ್ಯಾರಂಟಿ?
ನೂಕೆ ಹತ್ತು ಸುತ್ತಟಲ್ಲ, ನೂಕೆ ಹಾಕರ ಕಾಲು ಜಾರ ಎಲ್ಲರ ಮೇಲೆ ಹೋದು.
ನಾವು ಬಿದ್ದಾರೆ ಗಾಡಿ ಹಿಂದೆ
ರಿಟರ್ನ್ ಬಾಯ್ ಲೀಕೆ ಲೀಕೆ ಫಲ
ಮುಂದೆ ನಿಲ್ಸಿ ಗೊತ್ತು.
ಹಾ
ಬೇಡ ಬೇಡ ಪುನೀತ್ ಸಪ್ರದ ಬೊಳ್ಳೆ ಹಾಕಿ ಒಬ್ಬ ಅದರಲ್ಲಿ ಪಿಕಪ್ ಹೇಳ್ತಾರೆ ಇಲ್ಲಿಂದ ದೂಡಕ್ಕೆಲ್ಲ ಮತ್ತೆ
ಬ್ರೇಕ್ ಬ್ರೇಕ್ ಈಗ ಬ್ರೇಕ್ ಇಲ್ಲಲ್ಲ.
ಬ್ರೇಕ್ ಇಲ್ಲ.
ಹ್ಞೂ ಮತ್ತೆ ಬಾವ ಸಮಾಚಾರ?
ಪೂರ ಏಯ್ ಪೂರ
ನಮ್ಮದು ಎಂತ ಮಕ್ಕಳದು. ನನ್ನ ಕರಪ್ಲಿದ್ದ 3 ಗಾಡಿ ಸೇಲ್ ಆಯ್ತು.
ಎಷ್ಟು ರೇಟ್?
ಅದು ಮೂವಾಕೆ ಓಬಿ
ಒಂದು 70, ಒಂದು ಖಾಲಿ 75, ಮತ್ತೊಂದು 50 ಡಾಕ್ಯುಮೆಂಟ್ ಇಲ್ಲದ, ಮತ್ತೊಂದು RXZ 2.25 ಲಕ್ಷಕ್ಕೊಂದು 98 ಮಾಡೆಲ್.
ಹ್ಞೂ ಹ್ಞೂ ಹ್ಞೂ
ಮುಂದೆ ಮಾವ 15,000 ರೂಪಾಯಿ ಕೊಟ್ಟು ತಕಂದು ಒಬ್ಬ RXZ ತೇಳಿ ಮುಂದೆ 98 ಮಾಡೆಲ್ 97 ಮಾಡೆಲ್ ಅದು ನಿನ್ನೊಂದು ಒಬ್ಬ ತಕಂದ ಪಾರ್ಟಿ ಮೈಸೂರು ನಾವ 2,20,000 ಆಯ್ತು. ಇದು ಟಿಂಬರ್ ನಾವು ಬಿಟ್ಟೋದ ಹೆಂಗೆ ನಿಮಗೆ ಮರ ಎಳೆ ಸಿಕ್ಕಿದ್ದು ನಿಮ್ಮದ ಇದು ಯಾರ್ದು?
ಹ್ಞೂ
ನಂದು ಚೇತದಲ್ಲ, ನಂದು ಚೇತದಲ್ಲ.
ಪುನೀತ್ ಅಂತ ನಿಮ್ಮದ ಪದ್ಮಣ್ಣ ಅಂತ.
ಈ ರೋಡ್ ಬಾಕನ್ ಇದರೊಮ್ಮೆ ನೋಡಕದೆ ಮೋರೆ.
ನಾವು ಇದಲ್ಲೇ ಸುಬ್ರಹ್ಮಣ್ಯ ಕರ್ಕೊಂಡು ಪಿಕಪ್ನ
ಹೌದು,
ನಾವೊಮ್ಮೆ ಅಂಬನಿನ ಇದು ಶಿಫ್ಟ್ ಹೇಳ್ಕೊಂಡು ಹೋದ್ ನೀವು ಮೆಟ್ಟುದೆ ಚಡವಲಿ ಪೂರ 80 90 ಎಲ್ಲ ಪಿಕಪ್ಲಿ.
ಹ್ಞೂ
ಅಜ್ಜಿ ಶುಂಠಿ ನೀವು ಮತ್ತೆ ಎಂತ ಗೊತ್ತು.
ಅವ ಹೇಳ್ದೆ ಎಲ್ಲಿರುದು ಈಗ ಅದು ಇದರಲ್ಲಿ ಹೇಳಿದ ಗಾಡಿ ಕಟ್ಟಿ ಹೇಳಿದಲ್ಲ ನೀಗ.
ನಾನು ಹಂಗೆ ತಿಳ್ಕಂದ್ಯಾ?
ಹಿಂದೆ ಬಂದರೆ ರಿಟರ್ನ್
ಇದು ಹಿಂದೆ ಬಾದು, ಎಲ್ಲರೂ ಹಿಂದೆ ಬಾದು,
ಒಬ್ಬ ಒಬ್ಬ ಯಾರು ಕಲ್ಲಿದ್ದಾರೆ ಹಿಡ್ಕೊಳ್ಳಿ ಮೋ.
ಈ
ಭಯ್ಯ
ಭಯ್ಯ ಏಕ್ ಬತ್ತಾರ ಮಗಡು ಬತ್ತಾರ ಬತ್ತಾರ
ಚೈನಿಗೆ ಬಳ್ಳಿ ಕಟ್ಟಿ ಪಿಕಪ್ ಈ ಕಟ್ಟಿಯ ಇದು ಓದು ಸೀದಾ
ಎಲ್ಲರೂ ಹೋದು.
ಬತ್ತಾರ.
ಹಾಂ
ಏ ಬೇಡ ಪುನೀತ್, ಪಿಕಪ್ ಈ ಕಟ್ಟದ
ಬಾಬು ಅದೆಲ್ಲ
ಪಿಕಪ್ ಇನ್ನೂ ಸ್ವಲ್ಪ ಹಿಂದೆ ಬಂದ್ರೆ, ಪಿಕಪ್ ಸ್ವಲ್ಪ ಹಿಂದೆ ಬಂದ್ರೆ
ಇಂದ ಬೇಡ ಪುನೀತ್,
ಅಲ್ಲ, ಅದಕ್ಕೆ ಬೊಳ್ಳಿ ಕಟ್ಟಿರ ಅಲ್ಲ ಇದಕ್ಕೆ
ಬಾತು.
ಬಾಧ್ಯ.
ಇದು ಹಾಕಿಲ್ಲ ಅಣ್ಣ,
ಆ
ಬಾಲೆ.
ಹಾಕಿಲ್ಲ ಎಂತ
ಅಲ್ಲಿ ಬಂದಾಗ ನಾವು ಗ್ಯಾರಂಟಿ ದಿವಸ
ಹೌದು,
ಅಲ್ಲ ಹಾಕಿಲ್ಲ ಮಾವ, ಇದು ಸುಮ್ಮನೆ ಆ ಹಿಂದೆ
ಈಗ ನೋಡು ಪಿಕಪ್ ಇಲ್ಲಿಂದ ವಾಪಸ್ ಹಿಂದೆ ಬಿಟ್ರು.
ನೀ ಎಂತ ದುಟ್ಟ ಆ ಬಳ್ಳಿ ನೀಕ್ಕೆ ಕಟ್ಟಿ ಜಸ್ಟ್
ಮತ್ತೆ
ಅದೇ ನಾನು ಹೇಳುದು.
ಒಂದು ಸಪೋರ್ಟ್ ಕೊಡು ಅಂತ, ಜಸ್ಟ್ ಆ
ಇದಕ್ಕೆ ಬಳ್ಳಿ ಕೊಡು ಸಾಕು, ನಿಧಾನ ಹೇಳು.
ಬಳ್ಳಿ ಬಳ್ಳಿಯಲ್ಲಿಟ್ಟು ಬಳ್ಳಿಯಲ್ಲಿಟ್ಟು
ಸಪ್ರದ ಬಳ್ಳಿ ಸಾಕು, ಜಸ್ಟ್ ಸಪೋರ್ಟಿಗೆ ಬೇಕಾದಲ್ಲ ಮಾವ.
ಸಬ್ರದ ಬಳ್ಳಿ ಅದಕ್ಕೆ ಕಟ್ಟಿ ನಿಧಾನ ಹೇಳು.
ಹ್ಞೂ
ಎರಡು ಸರಿ ಎರಡು ಮಾಡಿ ಪಿಕಪಿಗೆ. ಹಾಂ ಹಾಂ ನಾವಿಲ್ಲ ಹೇಳ
ಅಲ್ಲ ಬೇಡ
ಇದಿಲ್ಲರ ಈಗ ರೆಟ್ಟಿರೇ ಉಟ್ಟಲ್ಲ.
ಅದು ಜಸ್ಟ್ ಅದು ಬಳ್ಳಿ ಅಲ್ಲಿಲ್ಲ ಗಟ್ಟಿಟ್ಟು
ಬಳ್ಳಿ ಕಟ್ಟಾದರೆ
ಪೀಚೆ ದೇಖೋ.
ಆ ಬಳ್ಳಿ ಟೈಟ್ ಹಾಕಿದ್ರೆ ರಾಕೇಶ್ ಅಣ್ಣ. ಆ
ಹ್ಞೂ ಬಾದ್ಯ.
ಹಿಂಗಾದ್ರೆ ಹಿಂದೊಂದೆಡೆ ಬಾಕಿಲ್ಲ ಅಲ್ಲ, ಇದು ಕೈಯಲ್ಲಿ ಅದು ಬಾಕಿತ್ತ?
ಕೈಲಿ ಬರುವಂಥದ್ದು ಅದು.
ಚೂರು ಚೂರು ಆಗಲಿ, ಚೂರು ಆಗಲಿ, ಸಾಕು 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 ಸಾಕು.
ಸಾಕಾ?
ಇನ್ನು ನಾಲ್ಕು ಜನ ಹೇಳಿಯಪ್ಪ ನೀವು ಇಲ್ಲಿ ಚರ್ಲಾಗಿ. ನೀವು ಆಚೆ ಇಲ್ಲೇ ಕಟ್ಟ ತಿನ್ನು ಬೇಕಾದ್ರೆ, ಆಚೆ ಇಲ್ಲೇ.
ಏನು ಅತ್ತೈತ ಇದ್ದದಲ್ಲ, ಅತ್ತೈತ ಇದ್ದದಲ್ಲ.
ಚರ್ಲಾಕಿರಣಿಗೆ ನಿಲ್ಲುದು ನಿಲ್ಲುದು ಗ್ಯಾರಂಟಿ.
ಒಳ್ಳೆ ಚರ್ಲಾಕು, ಇಷ್ಟು ದೊಡ್ಡ ಆ ಚರ್ಲ ಅದೇ.
ಹಳ್ಳದ ಚರ್ಲ ನಿಲ್ಲುಲ್ಲ.
ವಿಮಾನ ನಮ್ಮ ಪ್ರವೀಣನ ಮನೆ ಕಲೆ ಯಾರು ಕೆಲಸ ಮಾಡ್ತಿಲ್ಲ, ನಾವೇ ಅದು ಕೆಲಸ ಮಾಡಕನ ಆ ಮಾರ್ಗನ ಸರಿ ಮಾಡುದು.
ಚರ್ಲೆ ಅದು ಹಳ್ಳದ ಚರ್ಲ ಹಾಕಿ ನಿಲ್ಲುಲ್ಲ ಪದ್ಮಣ್ಣ, ಚೋಡಿ ಇಲ್ಲಿ ಮಳೆದ ಚರ್ಲ ನಿಂತದೆ ನೋಡಿ.
ಅದು ಫಸ್ಟ್ ಕಾಂಕ್ರೀಟ್.
ಅದು ಹೋದ.
ಸ್ಟೆಪ್ಪಿನಿಗೆ ಸಿ ಕಟ್ಟ ಆ ಚಡ ಅರ್ಧದಲ್ಲಿ ಪೊಲೀಸ್ ಎಲ್ಲಿ ಲೊಟಪುಟ್ಟ ಲೊಟಪುಟ್ಟ ಲೊಟಪುಟ್ಟ.
ಹಂಗೆಲ್ಲ ಓಡೇವ.
ರಾಜನ್ ನಂಗೆಂತ ಹೊಡಿಕಲಿ ಇವನು ಇಡೀ ವರ್ಷ ಸಾವಿರ ಬಳ್ಳಿ ಕಟ್ಟಿದ ಇವನು ಇಡೀ ಗುಡ್ಡಲ್ಲಿ ಓಡಿಸಿ ಓಡಿಸಿ ಬಿಟ್ಟೆ. ಹೆಂಗಿರ್ದಪ್ಪ ಅವನು ಓಡಿಕೊಂಡು.
ಇವ ಹೇಳ್ದಷ್ಟಕನ ನಾರು ಕಟ್ಟಿರೋದು ಹೇಳ್ತೀವಿ ಅದೊಂದಲ್ಲ ಆಯ್ತು. ಹುಲಿ ತೆರಡು ಟಾಟ ಕೊಟ್ಟು ತಂದು ಮುಣ್ಣುಕೇರಿ ಟಾಟ ಕೊಟ್ಟು
ನೀ ಬಂದೀಗ.
ನೋಡು, ನೀ ಟೈರ್
ಬಾಡಿ ಸ್ವಲ್ಪ ಆಗಲ್ಲ ಔಟ್.
ಇಲ್ಲ.
ಇಲ್ಲಿ ನೋಡಿ, ಈ ರೋಡ್ಗೆ ಚರಳಿನ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಿಮ್ಮೂರಲ್ಲಿ ಕೂಡ ಇದೇ ಥರ ಸಮಸ್ಯೆ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಪೋಸ್ ಏನಾರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ.
ಅಂತ ಶಂಡ್ರಿರೋ ಈ ದೇಶಕ್ಕೆ ಯಾಕ್ರಿ ಎಲೆಕ್ಷನ್ ಬೇಕು, ಯಾಕ್ರಿ ಡೆಮಾಕ್ರಸಿ ಬೇಕು, ನಿಮ್ಮಂತ ಲೀಡರ್ಸ್ ಯಾಕ್ರಿ ಬೇಕು?